ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಆಸೆ ಸೀರಿಯಲ್ಲಿನ ನಾಳಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಏನಾಗ್ತಿದೆ ಅಂತ ನೋಡೋಣ. ಮೊದಲಿಗೆ ಮನೆಯಲ್ಲಿ ಮತ್ತು ರೂಮ್ಗೋಸ್ಕರ ಜಗಳ ಆಗ್ತಾ ಇರ್ತದೆ. ಆಗ ಜಗಳದಿಂದ ಬೇಜಾರಾಗಿ ಸೂರ್ಯ, ನಮಗೆ ರೂಮ್ ಬೇಕಾಗಿಲ್ಲ, ಈ ಮಂಚನ ಇಟ್ಕೊಳ್ಳಿ, ನಾವು ಆಚೆನೇ ಮಲ್ಕೋತೀವಿ ಅಂದಾಗ ಮನೋಜ್, ಇನ್ನೇನು ಈ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲಪ್ಪ ಅಂತ ಖುಷಿ ಪಡ್ತಾ ಇರ್ತಾನೆ ಮನೋಜ್. ಅಪ್ಪ, ಈಗಲಾದರೂ ಈ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ತಲ್ಲ, ಕೊನೆಗೂ ಆರೋಗ್ಯತೆ ಏನಂತ ಗೊತ್ತಾಯ್ತಲ್ಲ ಅಂತ ಶಾಂತಿ ಹೇಳ್ಬೇಕಾದ್ರೆ ರಂಗನಾಥ್ ಬಂದ್ಬಿಟ್ಟು ಈ ಸಮಸ್ಯೆಗೆ ಪರಿಹಾರ ಏನು ಅಂತ ನಾನು ಹೇಳ್ತೀನಿ, ಎಲ್ಲರೂ ಬನ್ನಿ ಅಂತ ಕರೀತಾನೆ. ಪೇಪರು ಪೆನ್ನು ಎಲ್ಲ ತೊಗೊಬಂದ್ಬಿಟ್ಟು ಇಲ್ಲಿ ಕುತ್ಕೊಳ್ಳಿ, ನಾನು ಕೇಳೋ ಪ್ರಶ್ನೆಗೆ ನೀವು ಉತ್ತರ ಕೊಡಿ ಸಾಕು ಅಂತ ಹೇಳ್ತಾನೆ. ನೀವು ಮೂರು ಜನ ಕೆಲ್ಸಕ್ಕೆ ಹೋಗ್ತೀರಾ, ತಿಂಗಳ ತಿಂಗಳ ಸಂಪಾದನೆ ಮಾಡ್ತೀರಾ, ಆದರೆ ಯಾರ್ಯಾರು ಎಷ್ಟೆಷ್ಟು ಮನೆಗೆ ಕೊಡ್ತೀರಾ ಅಂತ ಹೇಳಿ ಅಂತ ಲೆಕ್ಕ ಕೇಳ್ತಾನೆ. ಆಗ ರೋಹಿಣಿ, ಮಾವ ನಾವು ಕೊಡ್ತಾ ಇದ್ವಲ್ಲ ಅಂತ ಹೇಳ್ತಾಳೆ. ಹೌದಮ್ಮ, ನೀವು ಕೊಡ್ತಾ ಇದ್ದೀರಾ, ಆದರೆ ಸಪ್ರೇಟ್ ಸಪ್ರೇಟು ಎಷ್ಟು ಕೊಡ್ತಾ ಇದ್ದೀರಾ ಅಂತ ಯಾರಿಗೂ ಗೊತ್ತಿಲ್ಲ, ಅದನ್ನು ನಾನು ಹೇಳಬೇಕು ಇವತ್ತು ಅಂತ ಹೇಳ್ತಾನೆ. ಆಗ ಮನೋಜ್, ಏನಪ್ಪ ದಿಢೀರಂತ ಈ ಥರ ಕೇಳ್ತಾ ಇದೀಯಾ ಅಂತ ಹೇಳ್ತಾನೆ. ಹೌದು ಕಣಪ್ಪ, ನೀನು ಮನೆಗೆ ಒಂದು ಬಿಡಕಾಸು ಸಹ ನೀನು ಕೊಡಲ್ವಲ್ಲ, ಅದಕ್ಕೆ ನಿನಗೆಲ್ಲ ಹೊಸದಾಗಿ ಕಾಣ್ತಾ ಇದೆ ಅಂತ ಹೇಳ್ತಾನೆ. ಮೊದಲು ಅಪ್ಪ ಕೇಳೋದಕ್ಕೆ ಆನ್ಸರ್ ಮಾಡು ಅಂತ ಸೂರ್ಯ ಹೇಳ್ತಾನೆ. ನಾನೇನು ಹೇಳಬೇಕು ಅಂತಾನೆ. ಅಪ್ಪ ಕೇಳ್ತಾ ಇಲ್ವಾ ದುಡ್ಡು ಎಷ್ಟು ಕೊಡ್ತೀಯ ಅಂತ, ಅದನ್ನು ಹೇಳೋ ಪೆಂಗ್ ನನ್ನ ಮಗನೇ ಅಂತ ಸೂರ್ಯ ಬೈತಾನೆ. ಆಗ ಮನೋಜ ಶಾಂತಿ ಮತ್ತು ರೋಹಿಣಿ ಮುಖನ ನೋಡ್ತಾ ಇರ್ತಾನೆ. ಆವಾಗ ಸೂರ್ಯ, ನೀನೇ ಅಲ್ವೇನೋ ಹೇಳ್ತಾ ಇರೋದು, ನಾನು ದೊಡ್ಡ ಮಗ, ನನ್ನ ಹತ್ರ ದೊಡ್ಡ ಬಿಸ್ನೆಸ್ ಇದೆ, ನಾನು ಅಷ್ಟಿದೆ ದುಡ್ಡು ಇಷ್ಟಿದೆ ಅಂತ ಹೇಳ್ತಿದ್ದೀಯಲ್ಲ, ಇವಾಗ ಎಷ್ಟು ಕೊಡ್ತೀಯ ಅಂತ ಹೇಳೋ ಪೆಂಗ್ ನನ್ನ ಮಗನೇ ಅಂತ ಬೈತಾ ಇರ್ತಾನೆ. ಆಗ ಶಾಂತಿ, ಏ ಸುಮ್ಮನೆ ಇರೋ, ನನ್ನ ಮಗ ಮನೆಗೆ ಅಂತ ದುಡ್ಡು ಕೊಡ್ತಾನೆ ಕಣೋ, ಅವನು ದೊಡ್ಡ ಬಿಸ್ನೆಸ್ ಮ್ಯಾನು, ಅವಾಗಿನ ಥರ ಹಾಡಲ್ಲ, ಇವಾಗೆಲ್ಲ ತುಂಬ ಕೊಡ್ತಾನೆ ಅಂತ ಬೈತಾಳೆ. ಹಾಗಾದರೆ ಎಷ್ಟು ಕೊಡ್ತಾನೆ ಅಂತ ಕೇಳಿ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಏ ಮನೋಜ ಹೇಳು ಎಷ್ಟು ಕೊಡ್ತೀನಿ ಅಂತ, ಯಾಕೋ ಸುಮ್ಮನೆ ನಿಂತಿದೀಯಾ ಅಂತ ಹೇಳ್ತಾಳೆ. ಆಗ ಮನೋಜ್ ರೋಹಿಣಿ ಮುಖ ನೋಡಿಕೊಂಡು ರೋಹಿಣಿ ಸನ್ನೆ ಮಾಡ್ತಿರುವಾಗ, ಅಮ್ಮ ನಾನು 3000 ಕೊಡ್ತೀನಿ ಕಣಮ್ಮ ಅಂತ ಹೇಳ್ತಾನೆ. ಆಗ ರೋಹಿಣಿ ಮತ್ತು ಶಾಂತಿ ಇಬ್ಬರು ಮುಖ ಮುಖ ನೋಡ್ತಾ ಇರ್ತಾರೆ. ಆಗ ಸೂರ್ಯ, ಏ ಪೆಂಗ್ನನ್ ಮಗನೇ, ಆ ಪೌಡ್ರಮ್ಮ ತೋರಿಸ್ತಿರೋದು 8 ಬೆರಳು ಅಂದರೆ 8,000, ನೀನೇನೋ 3,000 ಅಂತ ಹೇಳ್ತೀಯ, ನಿನಗೆ ಎಣ್ಸೋಕ್ಕೂ ಬರಲ್ವೇನೋ, ನೀನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಏನೋ ಅಂತ ಬೈತಾ ಇರ್ತಾನೆ. ಮತ್ತೆ ಮನೋಜ ರೋಹಿಣಿ ಮುಖನೇ ನೋಡ್ತಾ ಇರ್ತಾನೆ. ಅವಳು 8 ಬೆರಳನ್ನ ಇಟ್ಕೊಂಡಿರ್ತಾಳೆ. ಆವಾಗ ಓ 8,000ನ ಅಂತ ಅಂತ ಅಂದ್ಕೊಂಡು ರೋಹಿಣಿ ಮುಖನೇ ಮತ್ತೆ ನೋಡ್ತಾ ಇರ್ತಾನೆ. ಆವಾಗ ರವಿ ಸಹ ನೋಡಿ, ಏ ನಿನಗೆ ಅಷ್ಟು ಗೊತ್ತಾಗಲ್ವೇನೋ ಅಂತ ನಗಾಡ್ತಾ ಇರ್ತಾನೆ. ಆಗ ಶಾಂತಿ, ನೀನು ಅಷ್ಟೇನೇನೋ ಕೊಡೋದು ಅಂತ ಹೇಳ್ತಾಳೆ. ಆಗ ರಂಗನಾಥ್, ನಾವು ಹಿಂಸೆ ಮಾಡಬಾರ್ದು, ಅವನು ಇಷ್ಟಪಟ್ಟು ಕೊಡಬೇಕು ಕಣೆ ಅಂತ ಹೇಳ್ತಾನೆ. ಆಗ ಮತ್ತೆ ಸೂರ್ಯ, ನೀನು ಎಷ್ಟು ಕೊಡ್ತೀಯ ಅಂತ ಕೇಳ್ತಾನೆ. ಆಗ ಸೂರ್ಯ ಮೀನನ್ ಮುಖ ನೋಡಿಕೊಂಡು ಹ್ಞೂ ಅಂತ ಹೇಳೆ ಅಂತ ಹೇಳ್ತಾಳೆ. ನಾನೇನಂತ ಹೇಳೋಣ ರೀ ಅಂತಾಳೆ. ನೀನು ಬೆರಳು ತೋರಿಸೆ ಅಂತ ಹೇಳ್ತಾಳೆ. ಓ ಎಲ್ಲ ನೀವು ನನ್ನ ಮಾತನ್ನೇ ಕೇಳಿಬಿಟ್ಟು ಮಾಡ್ತೀರಾ ಹೇಳಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ನನಗೋಸ್ಕರ ಬೆರಳು ತೋರಿಸೆ ಮೀನಾ ಅಂತ ಹೇಳ್ತಾನೆ. ಆಗ ಮೀನಾ 10 ತೋರಿಸ್ತಾಳೆ. ಆಗ ಸೂರ್ಯ, ಏನೇ 10 ತೋರಿಸ್ತಿದ್ಯಾ, ಸರಿ ಬಿಡು ಅಂತ ಕೈ ಎತ್ಬಿಟ್ಟು ಮೀನನ್ ಕೈ ಎತ್ತಿ 10,000 ಕೊಡ್ತೀವಪ್ಪ ಅಂತ ಹೇಳ್ತಾನೆ. ಆಗ ಮತ್ತೆ ರವಿ, ನೀನೆಷ್ಟು ಕೊಡ್ತೀಯಪ್ಪ ಅಂತ ಕೇಳ್ತಾನೆ. ಆವಾಗ ರವಿ ಶ್ರುತಿ ಮುಖನ ನೋಡ್ತಾ ಇರ್ತಾನೆ. ರೀ ಹಾಗೆಲ್ಲ ನೋಡಬೇಡ್ರಿ, ನಾನು ಯಾವ ಬೆರಳನ್ನು ಸಹ ಹೇಳಲ್ಲ, ನೀವಿದು ನಿಮಗೆ ಇಷ್ಟ ಬಂದಿದ್ದು ಎಷ್ಟನಾರು ಕೊಡ್ರಿ ಅಂತ ಹೇಳ್ತಾರೆ. ಆವಾಗ ರವಿ 10,000 ರೂಪಾಯಿ ಕೊಡ್ತೀವಿ ಕಣಪ್ಪ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಲೆಕ್ಕ ಬರ್ಕೋತಾ ಇರಬೇಕಾದ್ರೆ ಮೀನಾ, ಮಾವ ನಾನು ತಿಂಗಳ ತಿಂಗಳ 2,000 ರೂಪಾಯಿ ಕೊಡ್ತೀನಿ ಮಾವ ಅಂತ ಹೇಳ್ತಾಳೆ. ನೀನು ಯಾಕಮ್ಮ ಕೊಡ್ತೀಯಾ, ಸೂರ್ಯ ಕೊಡ್ತಾನಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಇಲ್ಲ ಮಾವ, ನಾನು ಸಂಪಾದನೆ ಮಾಡ್ತಿದ್ದೀನಲ್ವ, ನಾನು ಮನೆಗೆ ಕೆಲಸಕ್ಕೆ ಬೇಕಾಗುತ್ತೆ, 2,000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾಳೆ. ಆವಾಗ ಎಲ್ಲರೂ ಸಹ ಶಾಕಾಗಿ ನೋಡ್ತಾ ಇರ್ತಾರೆ.
ಆಗ ರಂಗನಾಥ್ ಅವರು ಶಾಂತಿ ಮುಖನ ನೋಡ್ತಾ ಇರ್ತಾರೆ. ಆಗ ಶಾಂತಿ ಏನು 2 ಲಕ್ಷ ಕೊಡ್ತಾಳೆ, ಆ ಥರ ಆಡ್ತಾ ಇದ್ದಾಳೆ ಅಂತ ಮನಸ್ಸಲ್ಲಿ ಬೈಕತ್ತಾ ಇರ್ತಾಳೆ. ಆಗ ಮೀನಾ, ಇಲ್ಲ ಮಾವ, ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಕೊಡ್ತೀನಿ ಮಾವ ಅಂತ ಹೇಳ್ತಾಳೆ. ಆಗ ಶಾಂತಿ ಮೀನನ್ನ ಬೈತಾ ಇರ್ತಾಳೆ, ಏನೇ ನಾನೇನು ಸಂಪಾದನೆ ಮಾಡಲ್ಲ ಅಂತ ಎತ್ತಿ ಎತ್ತಿ ನನ್ನ ತೋರಿಸ್ತಿದ್ಯಾ ಅಂತ ಹೇಳ್ತಾಳೆ. ಇಲ್ಲ ಅತ್ತೆ, ನೀವು ಬೇರೆ ಇವಾಗ ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದಾರಲ್ಲ, ಇನ್ನೇನು ನೀವು ಸಂಪಾದನೆ ಮಾಡ್ತೀರಾ ಅಂತ ಹೇಳ್ತಾಳೆ. ಆಗ ಸೂರ್ಯ ಬಿದ್ದು ಬಿದ್ದು ನಗ್ತಾ ಇರ್ತಾನೆ. ಡ್ಯಾನ್ಸ್ ಕ್ಲಾಸಲ್ಲಿ ಟೀಚರ್ಸ್ ಮಾತ್ರ ಇರೋದು, ಯಾವ ಸ್ಟೂಡೆಂಟು ಇಲ್ಲ ಅಂತ ಶಾಂತಿನ ರೇಗಿಸ್ತಾ ಇರ್ತಾನೆ. ಅವಾಗ ಶಾಂತಿ, ರೀ ಸುಮ್ಮನಿರ ಕೇಳ್ರಿ ಅಂತ ರಂಗನಾಥ್ಗೆ ಹೇಳ್ತಾಳೆ. ಅವಾಗ ಎಲ್ಲ ನೀವೇ ಮಾಡಿದ್ದು, ನಿಮ್ಮಿಂದನೇ ಹಾಳಾಗಿದ್ದು ಅಂತ ಶಾಂತಿ ಬೈತಾ ಇರ್ತಾಳೆ. ಆಗ ಸೂರ್ಯ, ಅಪ್ಪ ಸುಮ್ಮನಿರ ಕೇಳಪ್ಪ, ಆಗಿದ್ದೆಲ್ಲ ಒಳ್ಳೇದು ಅಂತ ಅನ್ಕೊಳಪ್ಪ, ಮನೇಲೆ ಕೂತು ಕೂತು ಕೈ ಕಾಲೆಲ್ಲ ಸೆಡ್ಕೊಂಡಿತ್ತು, ಇವಾಗ ರಿಲ್ಯಾಕ್ಸ್ ಆಗುತ್ತೆ ಬಿಡಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಸುಮ್ಮನಿರೋ ಸೂರ್ಯ ಅಂತ ಬೈತಾನೆ. ಆವಾಗ ಸೂರ್ಯ ಹೇಳ್ತಾನೆ, ಅಪ್ಪ ಮೀನನ್ನು ಸಹ ಸಂಪಾದನೆ ಮಾಡಿ ಕೊಡ್ತೀನಿ ಅಂತ ಹೇಳ್ತಿದ್ದಾಳಲ್ಲ, ನನ್ನ ಸಿಚುವೇಶನ್ ಅವಳು ಅರ್ಥ ಮಾಡ್ಕೊಂಡಿದ್ದಾಳೆ, ಆದರೆ ಮನೇಲಿ ಯಾರಿಗೂ ಸಹ ಅರ್ಥ ಆಗಲ್ವಲ್ಲಪ್ಪ ಅಂತ ಹೇಳ್ತಾನೆ. ಆಮೇಲೆ ಮೀನಾಗೆ ಸೂರ್ಯ ದೃಷ್ಟಿ ತೆಗಿತಾ ಇರ್ತಾನೆ. ಆಗ ರೋಹಿಣಿ, ಮಾವ ನಮಗೆ ಅರ್ಥ ಆಯಿತು, ಸೂರ್ಯ ಹೇಳ್ತಾ ಇರೋದು ನಮಗೇನೆ ಅಂತ ಹೇಳ್ತಾಳೆ. ನಾನು ಕೇಳ್ದೇ ಮೀನಾ ಕೊಡ್ತೀನಿ ಅಂತ ಹೇಳಿದ್ಲು, ನಾನು ಸುಮ್ಮನೆ ಮಾತಿಗಂದೆ, ಅದು ಯಾಕೆ ನಿಮಗೆ ಚುಚ್ಚುತ್ತಾ ಇದೆಯೋ ಕಾಣೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಅವಾಗ ರೋಹಿಣಿ, ಮಾವ ನಾನು ತಿಂಗಳಿಗೆ 5,000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಮನೋಜ, ನಾನು ಆಲ್ರೆಡಿ 8,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ, ಅದೇ ಜಾಸ್ತಿ ಆಯಿತು, ಶೋರೂಮಲ್ಲಿ ನಮಗೆ ಖರ್ಚೆಲ್ಲ ಇದೆ, ಯಾಕೆ ಒಪ್ಕೊಂಡೆ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ, ಸುಮ್ಮನಿರಿ ಮಾವ, ನಾನು 5,000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಶ್ರುತಿನೂ ಸಹ, ಮಾವ ಮೀನಾ ಹೇಳಿದ್ದು ಕರೆಕ್ಟು, ನಾವು ದುಡಿತಾ ಇದ್ದಿಲ್ವ, ನಾನು 10,000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾಳೆ. ಸರಿ, ಹಾಗಾದರೆ ನಾನು ಎಲ್ಲರದು ಲೆಕ್ಕ ಬರ್ಕೋತೀನಿ, ನೀವೆಲ್ಲ ಕೊಡ್ತೀನಿ ಅಂತ ಹೇಳಿದ್ದೀರಾ, ಪ್ರತಿ ತಿಂಗಳು 5ನೇ ತಾರೀಕು ನೀವು ಎಲ್ಲರೂ ಕೊಡಬೇಕು, ನಾನು ಲೆಕ್ಕ ಬರ್ಕೋತೀನಿ ಅಂತ ರಂಗನಾಥ್ ಹೇಳಿದಾಗ ಶಾಂತಿ, ಹ್ಞೂ ತಿಂಗಳ ತಿಂಗಳ ಎಲ್ಲರೂ ನನ್ನ ಕೈಲಿ ಕೊಡಬೇಕು ಅಂತ ಹೇಳ್ತಾಳೆ. ಆಗ ರಂಗನಾಥ್, ಬೇಡ, ಎಲ್ಲರೂ ನನ್ನ ಕೈಲಿ ಕೊಡಿ ಅಂತ ಹೇಳ್ತಾಳೆ. ಅದನ್ನು ನೋಡಿ ಸೂರ್ಯ ನಗ್ತಾ ಇರ್ತಾನೆ. ಅವಾಗ ಮನೋಜ, ಏನಪ್ಪ ಇಷ್ಟು ದಿನ ಇಲ್ದಿದ್ದು ಇವಾಗ ಎಲ್ಲರನ್ನೂ ಲೆಕ್ಕ ಕೇಳ್ತಿದೀಯಾ ಅಂತ ಹೇಳ್ತಾನೆ. ಹೌದು ಕಣಪ್ಪ, ನೀನು ಓದ್ತೀನಿ, ಏನೋ ದೊಡ್ಡದಾಗಿ ಸಾಧನೆ ಮಾಡ್ತೀನಿ ಅಂತ ಹೋಗಿ ಅದು ಇದು ಖರ್ಚಲ್ಲ ಅಂತ ನನ್ನ ತಲೆ ಮೇಲೆ ದೊಡ್ಡದಾಗಿ ಮಾಡಿದೆಯಲ್ಲ, ಅವಾಗ ನಾನೇನಾದರೂ ಕೇಳಿದ್ನಾ, ಇವಾಗ ಸುಮ್ಮನೆ ಕೊಡು ಅಂತ ಹೇಳ್ತಾನೆ. ಆಗ ಸೂರ್ಯ, ಹೇಗೆ ಮಾತಾಡಬೇಡ, ಸುಮ್ಮನೆ ಕೊಡೋ ಅಂತ ಪೆಂಗ್ನನ್ ಮಗನೇ ಅಂತ ಬೈತಾನೆ. ಆಗ ಶಾಂತಿ, ಅಲ್ಲ ರೀ, ರೂಮ್ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೋಗಿ ಈಗೇನೋ ಈ ಥರ ಮಾಡ್ತಾ ಇದ್ದೀರಲ್ಲ ಅಂತ ಕೇಳ್ತಾಳೆ. ಸಮಯ ಬಂದಾಗ ನಾನೇ ಹೇಳ್ತೀನಿ ಅಂತ ರಂಗನಾಥ್ ಅಲ್ಲಿಂದ ಹೋಗ್ತಾನೆ. ಹಾಗೆ ಎಲ್ಲರೂ ಸಹ ಎದ್ದು ಹೋಗ್ತಾರೆ. ಆದರೆ ಶಾಂತಿ ಮಾತ್ರ ಏನೋ ಯೋಚನೆ ಮಾಡ್ಕೊಂಡು ಅಲ್ಲೇ ಕೂತಿರ್ತಾಳೆ. ಈ ಕಡೆ ರಾತ್ರಿ ರವಿ ಮತ್ತು ಮನೋಜ್ ಇಬ್ರು ಗಾರ್ಡನಲ್ಲಿ ನಿಂತಿರ್ತಾರೆ. ಏನೋ ರವಿ, ಈ ನಡುವೆ ನೀನು ತುಂಬ ಸಂಪಾದನೆ ಮಾಡ್ತಿದ್ಯಾ ಅಂತ ಮನೋಜ ಕೇಳ್ತಾನೆ. ಆಗ ರವಿ, ಏನು ಈ ಥರ ಕೇಳ್ತಾ ಇದೀಯಾ ಅಂತ ಮನೋಜ್ನ ಕೇಳ್ತಾನೆ. ಅಪ್ಪ ಕೇಳಿದ ತಕ್ಷಣ 10,000 ಕೊಡ್ತೀನಿ ಅಂತ ಹೇಳಿದೆಲ್ಲ, ಅದಕ್ಕೆ ಕೇಳಿದೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಸೂರ್ಯ ಬರ್ತಾನೆ. ಅವಾಗ ರವಿ, ಇನ್ನೇನು ಮಾಡೋದು, ಅಪ್ಪ ಕೇಳಿದಾಗ ಕೊಡಬೇಕಲ್ಲ, ಇನ್ಫ್ಯಾಕ್ಟ್ ಶ್ರುತಿನೇ ಜಾಸ್ತಿ ದುಡಿತಾ ಇರೋದು, ಅದಕ್ಕೆ ನಾನು ಒಪ್ಕೊಂಡೆ ಅಂತ ಹೇಳ್ತಾನೆ. ಆಗ ಸೂರ್ಯ, ಇನ್ನೇನು ಮತ್ತೆ, ಅಪ್ಪ ನಮಗೋಸ್ಕರ ಇಷ್ಟು ವರ್ಷ ಎಷ್ಟು ಕಷ್ಟಪಟ್ಟಿದ್ದಾರೆ, ಈಗ ಅವ್ರು ಕೇಳಿದ ಮೇಲೆ ನಾವೆಲ್ಲರೂ ಕೊಡಬೇಕು ಅಂತ ಹೇಳ್ತಾನೆ. ಆದರೆ ಅದೇನೋ ಸರಿ, ಆದರೆ ಅಪ್ಪ ಏನು ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ವಲ್ಲ ಅಂತ ಮನೋಜ್ ಹೇಳ್ತಾನೆ. ಆಗ ಸೂರ್ಯ, ಅವ್ರು ಏನಕ್ಕಾರ ಕೇಳಲಿ ಕಣೋ, ನೀನು ಓದಬೇಕು ಅಂದಾಗ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಎಷ್ಟೆಷ್ಟು ಸಾಲ ಮಾಡಿ ನಿನಗೆ ಓದೋಕೆ ಕೊಟ್ಟಿದ್ದಾರೆ, ಇವಾಗ ಸುಮ್ಮನೆ ಕೊಡಬೇಕು ಅಂತ ಸೂರ್ಯ ದೊಡ್ಡ ದೊಡ್ಡದಾಗೆ ಜಗಳ ಮಾಡ್ತಾ ಇರ್ತಾನೆ. ಆಗ ರವಿ, ಏ ಸುಮ್ಮನಿರೋ, ಸುಮ್ಮನೆ ಯಾಕೆ ಇಬ್ಬರು ಟೆನ್ಷನ್ ತಗೋತೀರಾ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ, ನಾನು ತಿಂಗಳ ತಿಂಗಳ 8,000 ರೂಪಾಯಿ ಕೊಡಬೇಕಂತ ಮನೋಜ್ ಹೇಳ್ತಾನೆ. ಆವಾಗ ಸೂರ್ಯ, ಏನು ದೊಡ್ಡ ಬಿಸ್ನೆಸ್ ಮ್ಯಾನು, 8 ಕೋಟಿ ಕೊಡೋ ರೀತಿ ಆಡ್ತೀಯಾ ಅಂತ ನಗ್ತಾ ಇರ್ತಾನೆ. ನಾನು ದೊಡ್ಡ ಬಿಸ್ನೆಸ್ ಆಗಿ ಈಗ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಕಣೋ, ನನಗೂ ತುಂಬ ಖರ್ಚೆಲ್ಲ ಇರುತ್ತೆ, ಅದನ್ನೆಲ್ಲ ನೋಡ್ಕೋಬೇಕು ಅಂತ ಮನೋಜ್ ಹೇಳಿದಾಗ ಸೂರ್ಯ ಅಪ್ಪನೂ ಸಹ ನಿನ್ನ ರೀತಿ ಏನಾರು ಆಡಿದರೆ ನೀನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಕ್ಕಾಗ್ತಿತ್ತೇನೋ ಅಂತ ಹೇಳ್ತಾನೆ. ಆವಾಗ ರವಿ ಓ ಬಿಡೋ ಅತ್ತಗೆ ಇರಲಿ ಹೋಗ್ಲಿ, ಅಪ್ಪ ಯಾಕೆ ಈ ಸಲ ಈ ಥರ ಕೇಳಿದ್ರು ಅಂತ ಮಾತಾಡ್ತಾ ಇರ್ತಾನೆ. ಆಗ ಮನೋಜ ನನಗೂ ಹಾಗೆ ಅನಿಸುತ್ತೆ ಕಣೋ, ಈ ಮನೇಲಿ 3 ರೂಮ್ ಇದೆ, ಇರೋದೇ ರೂಮಿನ ಸಮಸ್ಯೆ, ನಮ್ಮ 3 ಜನಕ್ಕೂ ಒಂದೊಂದು ರೂಮ್ ಕೊಟ್ಟು ಅಪ್ಪ ಅಮ್ಮನ ಕರ್ಕೊಂಡು ಎಲ್ಲಾದರೂ ಹೋಗ್ತಾರೇನೋ ಅಂತ ಅನ್ನಿಸ್ತಿದೆ ಅಂತ ಮನೋಜ ರವಿಗೆ ಹೇಳ್ತಾ ಇರ್ತಾನೆ. ಆಗ ಸೂರ್ಯ ಮನೋಜ್ನ ಅಟ್ಟಾಡ್ಸ್ಕೊಂಡು ಹೊಡೆಯಕ್ಕೆ ಹೋಗ್ತಾನೆ. ನೀನು ಏನಾದರೂ ಬಾಯಿಗೆ ಬಂದಾಗ ಮಾತಾಡಿದರೆ ನಿನ್ನ ಅಟ್ಟಾಡ್ಸ್ಕೊಂಡು ಹೊಡಿತೀನಿ ಅಂತ ಬೈತಾ ಇರ್ತಾನೆ. ಆಗ ಸೂರ್ಯನ ರವಿ ಬಂದು ತಡಿತಾನೆ. ಆಗ ಮನೋಜ್ ನಾನು ಏನೋ ತಪ್ಪಾಗಿ ಏನಾದರೂ ಕೇಳಿದ್ನ ಅಂತ ಹೇಳ್ತಾನೆ. ಆಗ ಸೂರ್ಯ ನೋಡೋ ನಾನು ಹೇಳ್ತಾ ಇದ್ದೀನಿ, ನಾನು ಇರೋವರೆಗೂ ಸಹ ನಮ್ಮಪ್ಪ ನಮ್ಮ ಜೊತೆನೇ ಖುಷಿಯಾಗಿರಬೇಕು, ನಾನೆಲ್ಲೂ ಹೊರಗಡೆ ಕಳ್ಸೋಕ್ಕೆ ಇಷ್ಟಪಡಲ್ಲ, ನಿನ್ನ ಥರ ನಾನು ಲೆಕ್ಕ ಎಲ್ಲ ಹಾಕಲ್ಲ ಕಣೋ ಅಂತ ಹೇಳ್ತಾನೆ. ಆಗ ರವಿ ಈ ರೂಮ್ಗೆ ಒಂದೇ ಒಂದು ಸೊಲ್ಯೂಷನ್ ಇದೆ, ಅದೇನು ಅಂತಂದರೆ ಈ ಮನೇನ ಮಾರಿ ಎಲ್ಲರೂ ಸಹ ಅಪಾರ್ಟ್ಮೆಂಟ್ ತೊಗೊಂಡು ಒಂದೊಂದು ಅಪಾರ್ಟ್ಮೆಂಟಲ್ಲಿ ಒಬ್ಬೊಬ್ಬರು ಇರ್ಬೋದು ಅಂತ ಹೇಳ್ತಾನೆ. ಆಗ ಮನೋಜ ನನಗೆ ಗ್ರೌಂಡ್ ಫ್ಲೋರ್ ಬೇಕು ಅಂತ ಹೇಳ್ತಾನೆ. ಆವಾಗ ಸೂರ್ಯ ಮತ್ತು ರವಿ ಇಬ್ಬರು ಸಹ ಮನೋಜನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಆಗ ಸೂರ್ಯ ಗ್ರೌಂಡ್ ಫ್ಲೋರ್ ತಗೊಂಡು ಹಂಗೆ ಅಂಡರ್ಗ್ರೌಂಡಲ್ಲಿ ಹೋಗಿ ಮಲ್ಕೊಬಿಡು ಆಯಿತಾ, ನನಗೆ ಮತ್ತು ಮೀನಾಗೆ ಈ ಮನೇಲಿ ರೂಮ್ ಇಲ್ಲ, ಆದರೆ ನಾವೇ ಯೋಚನೆ ಮಾಡ್ತಿಲ್ಲ, ನೀವು ಯಾಕೋ ಸಪ್ರೇಟಾಗಿ ಇರಬೇಕು ಅಂತ ಯೋಚನೆ ಮಾಡ್ತೀರಾ ಅಂತ ಬೈತಾ ಇರ್ತಾನೆ. ಆಗಲ್ಲ ಕಣೋ ಸೂರ್ಯ, ಅಪ್ಪ ಏನಾದರೂ ಈ ಥರ ಏನಾದ್ರು ಯೋಚನೆ ಮಾಡಿದ್ರಾ ಅಂತ ಕೇಳಿದೆ ಅಷ್ಟೇ, ಏಕೆಂದರೆ ಪಕ್ಕದ ಮನೆ ಇದೆ ನೋಡು, ಆ ಮನೇಲೂ ಸಹ ಈ ಥರ ಸಮಸ್ಯೆ ಆಗಿತ್ತು, ಅದಕ್ಕೋಸ್ಕರ ಆ ಥರ ಅಂದ್ಕೊಂಡೆ ಅಂತ ರವಿ ಹೇಳ್ತಾನೆ. ಆಗ ಸೂರ್ಯ ಹಾಗೆಲ್ಲ ಏನೂ ಇಲ್ಲ ಕಣೋ, ಆ ಥರ ಏನಾದ್ರು ಇದ್ದರೆ ಅಪ್ಪ ಊರಲ್ಲೇ ಹೋಗಿ ಲಕ್ಕಿ ಜೊತೆ ಇರ್ಬೋದಿತ್ತು, ನೀವು ಆ ಥರ ಎಲ್ಲ ಕಲ್ಪನೆ ಮಾಡ್ಕೋಬೇಡಿ, ಸುಮ್ಮನಿರಿ ಅಂತ ಹೇಳ್ತಾನೆ. ಆಗ ಮನೋಜ ಇವನಬ್ಬ ಕಾಲಕ್ಕೆ ತಕ್ಕಂತೆ ಬದಲಾಗೋದನ್ನು ಕಲ್ತ್ಕೋ, ಲೈಫ್ ಪೂರ್ತಿ ನಾವು ಇದೇ ಮನೇಲಿ ಇರೋಕ್ಕಾಗಲ್ಲ ಅಂತ ಹೇಳ್ತಾನೆ. ಅದು ಬೇರೆ ನಾನು ಬಿಸ್ನೆಸ್ ಮ್ಯಾನು, ದೊಡ್ಡ ಬಿಸ್ನೆಸ್ ಮ್ಯಾನು, ಮುಂದೆ ದೊಡ್ಡ ದೊಡ್ಡ ಬ್ರಾಂಚೆಲ್ಲ ಓಪನ್ ಮಾಡಬೇಕಾಗುತ್ತೆ, ಅದು ಬೇರೆ ನಾನು ಮಲ್ಟಿ ಮಿಲಿಯನ್ ಬೇರೆ ಹಾಕ್ತಾ ಇರ್ತೀನಿ, ಆಗ ನನಗೆ ತಕ್ಕಂತೆ ದೊಡ್ಡ ಮನೇಲಿ ಇರೋದು ಬೇಡವಾ ಅಂತ ಮನೋಜ್ ಕೇಳ್ತಾನೆ. ನಾವು ಎಷ್ಟು ದೊಡ್ಡ ವ್ಯಕ್ತಿ ಆದ್ರೇನು ಅಪ್ಪ ಅಮ್ಮ ಎತ್ತಾಡ್ಸಿದ್ರೆ ನಮ್ಮನ್ನು ಅವ್ರನ್ನ ಬಿಟ್ಟು ನಾವು ಹೋಗ್ಬಾರ್ದು ಕಣೋ, ಈ ಥರ ಎಲ್ಲ ಮಾತಾಡಬೇಡ ಕಣೋ ಅಂತ ಬೈತಾ ಇರ್ತಾನೆ. ನನ್ನ ಸ್ಟೇಟಸ್ ಥರ ನಾನು ಇರ್ತೀನಿ ಕಣೋ, ನಿನ್ನ ಥರ ನಾನು ಡ್ರೈವರ್ ಅಲ್ಲ ಅಂತ ಮನೋಜ ಹೇಳಿದಾಗ, ಡ್ರೈವರ್ ಆದರೆ ಏನು ಇವಾಗ ನಿನಗಿಂತ ನಾನು ಯಾತ್ರಲ್ಲಿ ಕಮ್ಮಿ ಇದ್ದೀನಿ ಹೇಳೋ ಹೇಳೋ ಅಂತ ಹೊಡೆಯಕ್ಕೆ ಹೋಗ್ತಾನೆ ಸೂರ್ಯ. ಬೇಡ ಕಣೋ ಸೂರ್ಯ ಅಂತ ರವಿ ತಡಿತಾ ಇರ್ತಾನೆ. ಬೇರೆಯವ್ರ ಕೆಲಸದ ಬಗ್ಗೆ ಯಾಕೋ ನೀನು ಈ ಥರ ಮಾತಾಡ್ತೀಯ, ನಿಂಗೆ ಎಷ್ಟು ಸಲ ಹೇಳೋದು ಅಂತ ರವಿ ಮನೋಜ್ಗೆ ಹೇಳ್ತಾ ಇರ್ತಾನೆ. ಆಗ ಮನೋಜ ನೋಡು ನಾನು ಬಿಸ್ನೆಸ್ ಮ್ಯಾನು, ದೊಡ್ಡದಾಗಿ ನಾನು ಮತ್ತೆ ಬಿಸ್ನೆಸ್ ಮ್ಯಾನ್ ಆಗ್ಬೋದು ಕಣೋ, ಆದರೆ ಇವನು ಕಾರ್ ಡ್ರೈವರು, ಕಾರ್ ಡ್ರೈವರಿಂದ ಇವನು ಲಾರಿ ಡ್ರೈವರ್ ಆಗ್ಬೋದು, ಬಿಸ್ನೆಸ್ ಮ್ಯಾನ್ ಆಗೋಕ್ಕಾಗುತ್ತೇನೋ ಅಂತ ಹೇಳ್ತಾನೆ. ಆಗ ಸೂರ್ಯ ಏ ಪೆಂಗ್ ನನ್ನ ಮಗನೇ, ನಾನು ಕಾರ್ ಡ್ರೈವರಾಗಿ ಇರ್ತೀನಿ ಕಣೋ, ಆದರೆ ನಿನ್ನ ಥರ ಮಾವ ಕೊಟ್ಟಿದ್ದ ದುಡ್ಡಲ್ಲಿ ಶೋಕಿ ಮಾಡ್ಕೊಂಡು ಬಿಸ್ನೆಸ್ ಮ್ಯಾನ್ ಆಗಲ್ಲ ಕಣೋ ಅಂತ ಬೈತಾ ಇರ್ತಾನೆ. ನನ್ನ ಬುದ್ಧಿವಂತಿಕೆ ನೋಡಿ ನಮ್ಮ ಮಾವ ನನಗೆ ದುಡ್ಡು ಕೊಟ್ಟಿದ್ದಾರೆ ಕಣೋ, ಆದರೆ ನಿನ್ನ ಹೆಂಡತಿ ಮನೇಲಿ ಏನು ಕೊಟ್ಟಿಲ್ಲ ಕಣೋ ನಿನಗೆ ಅಂತ ಹೇಳ್ತಾನೆ. ನಿನಗೆ ಬೇಕಾದರೆ ನಿಮ್ಮ ಅತ್ತೆ 2 ಕವರ್ ಹೂ ಕೊಡ್ತಾರೆ, ಅದನ್ನು ತೊಗೊಬಂದ್ಬಿಟ್ಟು ಕಿವಿಲಿ ಇಟ್ಕೊಂತ ಮನೋಜು ರೇಗಿಸ್ತಾ ಇರ್ತಾನೆ. ಆಗ ಸೂರ್ಯ ನಮ್ಮ ಅತ್ತೆ ಬಗ್ಗೆ ಮಾತಾಡ್ತೀಯ ಅಂತ ಹಿಗ್ಗ ಮುಗ್ಗಿ ಹೊಡಿತಾ ಇರ್ತಾನೆ. ಆವಾಗ ರವಿ ಏ ಪ್ಲೀಸ್ ಕಣ್ರು, ಇಬ್ಬರು ಜಗಳಾಡ್ಬೇಡಿ ಕಣ್ರು ಅಂತ ಬಿಡಿಸ್ತಾ ಇರ್ತಾನೆ. ಆಗ ಮನೋಜ ಏ ರವಿ ಇವನಿಗೆ ಹೊಟ್ಟೆ ಕಿಚ್ಚು ಕಣೋ, ನಾವಿಬ್ಬರು ದೊಡ್ಡ ಮನೇಲಿ ಮದುವೆ ಮಾಡ್ಕೊ ಬಂದಿದ್ವಲ್ಲ ಹುಡುಗಿರ್ನ, ಇವನು ಇಂಥ ಮನೇಲಿ ಮದುವೆ ಆಗಿದ್ದಾನಲ್ಲ ಅದಕ್ಕೆ ಹೊಟ್ಟೆ ಕಿಚ್ಚು ಕಣೋ ಅಂತವ ಬೈತಾ ಇರ್ತಾನೆ. ಏ ನನ್ನ ಹೆಂಡ್ತಿ ಹೂ ಕಟ್ಟಿದ್ರು ಸಹ ಕಷ್ಟಪಟ್ಟು ದುಡ್ದು ನನಗೆ ಕಾರ್ ತಂದು ಕೊಟ್ಟಿದ್ದಾಳೆ ಕಣೋ, ನಿನ್ನ ಥರ ನಿನ್ನ ಹೆಂಡತಿ ಥರ ಫ್ರಾಡ್ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಮನೋಜ, ನೋಡು ರೋಹಿಣಿ ಬಗ್ಗೆ ನೀನು ಏನೇನೋ ಮಾತಾಡಿದರೆ ನಾನು ಸರಿ ಇರಲ್ಲ ಅಂತ ಹೇಳ್ತಾನೆ. ನೀನು ಮಾತ್ರ ಮೀನನ ಬಗ್ಗೆ ಮತ್ತು ಮೀನಾ ಅವ್ರ ಮನೆ ಅವ್ರ ಬಗ್ಗೆ ಮಾತಾಡ್ಬೋದಾ? ನೀನೇನಾದರೂ ಇನ್ನೊಂದ್ಸಲ ಮೀನನ ಬಗ್ಗೆ ನಮ್ಮ ಅತ್ತೆಯವ್ರ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಇರಲ್ಲ ಅಂತವ ಎಗ್ಗಮುಗ್ಗಿ ಹಿಡ್ಕೊಂಡು ಹೊಡಿತಾ ಇರ್ತಾನೆ. ಆಗ ಮನೋಜ ಮತ್ತೆ ಏನು ಮಾಡ್ತೀಯ ಏನು ಮಾಡ್ತೀಯ ಅಂತ ರೇಗ್ತಾ ಇರ್ತಾನೆ. ಆಗ ಮತ್ತೆ ಎಗ್ಗ ಮುಗ್ಗಿ ಹಿಡ್ಕೊಂಡು ಹೊಡಿತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.